ಎಲ್ಲರಿಗೆ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಕೆಲಸ ಮುಗಿಸ್ಕೊಂಡ್ರ? ಯಾಕಂದರೆ ಎಲ್ಲ ಕೆಲಸ ಮುಗಿಸ್ಕೊಂಡು ತಾನೇ ಮೊಬೈಲ್ ಇಟ್ಕೊಳ್ಳೋದು ಕೈಯಲ್ಲಿ. ವಿಡಿಯೋ ನೋಡಿದ ತಕ್ಷಣ ಏನು ಅನ್ಕೊಂಡ್ರಿ, ಏನಪ್ಪ ಇದೆಲ್ಲ ಏನೇನೋ ತೋರಿಸ್ತಾ ಇದ್ದೀರ ಅನ್ಕೋಬೇಡಿ. ನಾನೊಂದು ಇವತ್ತು ನಮ್ಮದು ಮೇಲೆ ಒಂದು ಇಲ್ಲಿ ಸ್ಪೇಸು ಆಗ್ತಾ ಇಲ್ಲ, ಜಾಗ ನನಗೆ ಸಾಲ್ತಾ ಇಲ್ಲ ಕೆಳಗಡೆ ನಮ್ಮ ಅಂಗಡಿಯಲ್ಲಿ. ಸೊ ನಮ್ಮ ಟೆರೆಸ್ ಮೇಲೆ ಸೆಕೆಂಡ್ ಫ್ಲೋರಲ್ಲಿ ಸ್ವಲ್ಪ ಅಂಗಡಿ ಚಿಕ್ಕದೊಂದು ವರ್ಕ್ಶಾಪ್ ಥರ ಮಾಡಿದ್ದೆ. ಸೊ ಅಲ್ಲಿಗೊಂದು ಐರನ್ ಬಾಕ್ಸ್ ಕೂಡ ಬೇಕಾಗಿತ್ತು. ಕೆಳಗಡೆ ನನಗೂ ಬೇಕು ಒಂದು ಐರನ್ ಬಾಕ್ಸ್. ನಾನು ಎಮರ್ಜೆನ್ಸಿ ಯಾವಾಗ ಸ್ಟಿಚ್ ಮಾಡಿದ್ರೆ ನನಗೊಂದು ಬೇಕಾಗುತ್ತೆ, ಮೇಲೆ ಕೂಡ ಒಂದು ಬೇಕಲ್ಲ. ಅದು ಸ್ವಲ್ಪ ಜಾಸ್ತಿ ಹೀಟ್ ಆಗ್ತಿತ್ತು. ಈ ವೀಕಲ್ಲಿ ಎರಡು ಬ್ಲೌಸ್ ಸುಟ್ಟಿದ್ದಾರೆ ನಮ್ಮ ಟೈಲರ್ಸು. ಸೊ ಅದಕ್ಕೆ ಅದನ್ನು ರಿಪೇರ್ ಮಾಡ್ಸೋಣ ಅಂತ ಹಂಗೆ ಹೋಗಿದ್ದೆ. ಅಲ್ಲಿ ಒಬ್ಬರು ಸಿಕ್ಕಿದ್ರು ನನಗೆ. ಅವರು ರಾಮನಗರ್ಲಿಂದ ಬಂದಿದ್ರಂತೆ ಒಂದು ಲೇಡಿ. ಅವರಿಗೆ ಚಿಕ್ಕ ಮಿಷಿನ್ ತೊಗೊಂಡಿದ್ದಾರೆ, ಚಿಕ್ಕದು ಅಂದರೆ ಇವಾಗ ಯಾವ ಕಂಪ್ನಿ ತೊಗೊಂಡ್ರೆ ಸ್ವಪ್ನನೋ ಏನೋ ತೊಗೊಂಡ್ರು, ಸೋನಿನೋ ಏನೋ ತೊಗೊಂಡಿದ್ರು, ನೋಡಿಲ್ಲ ನಾನು ಅಷ್ಟೊಂದು. ಬಟ್ ಸ್ಮಾಲ್ ಮಿಷಿನ್ ಇರುತ್ತಲ್ಲ, ಈಗ ಗೌರ್ಮೆಂಟಿಗೆ ಸಪ್ಲೈ ಮಾಡುತ್ತಲ್ಲ, ಆ ಥರ ಮಿಷಿನ್ ತೊಗೊಂಡಿದ್ದಾರೆ. ನಾನು ಕೇಳಿದೆ, ಯಾಕರಿ ಈ ಮಿಷಿನ್ ತೊಗೊಂಡಿದ್ದೀರಿ, ಸ್ವಲ್ಪ ಇದ್ರ ಮೇಲೆ ದೊಡ್ಡದು ತೊಗೋಬೇಕಿಲ್ಲ, ಇದು ಅಷ್ಟೊಂದು ಇವಾಗ ಓಡ್ತಾ ಇಲ್ಲ ಅಂತ ಕೇಳಿದೆ. ಅವ್ರೇನಂದರು, ಇಲ್ಲ ಮೇಡಮ್, ನಾವು ನಾನೆಲ್ಲೋ ವರ್ಕ್ ಮಾಡ್ತೀನಿ ಹೊರಗಡೆ, ಅಂದರೆ ಅಪಾರ್ಟ್ಮೆಂಟ್ಸಲ್ಲಿ ಕೆಲಸ ಅದು ಮಾಡೋಕೆ ಹೋಗ್ತೀನಿ ನಾನು, ಮತ್ತು ಬಂದಮೇಲೆ ಸ್ವಲ್ಪ ಪಾರ್ಟ್ ಟೈಮ್ ಥರ ಏನಾರು ಮಾಡ್ಕೊಡೋಣ ಅಂತ ಚಿಕ್ಕ ಮಿಷಿನ್ ತೊಗೊತಾ ಇದ್ದೀನಿ ಅಂತಂದರು. ಮೋಟ್ರನ್ನ ಫಿಟ್ ಮಾಡಿಸ್ಬೇಕಿಲ್ಲ ಅಂತಂದು ಕೇಳಿದೆ. ಮೋಟ್ರು ಫಿಟ್ ಮಾಡಿಸಿದ್ರೆ ಕರೆಂಟ್ ಬಿಲ್ ಹೋಗುತ್ತಲ್ಲ ಅಂತಂದರು. ಅವಾಗ ನಾ ಎಕ್ಸ್ಪ್ಲೇನ್ ಮಾಡಿದೆ ಅವರಿಗೆ, ಮೋಟ್ರು ಸೊ ಇದಕ್ಕೆಲ್ಲ ಮೋಟ್ರ್ ಫಿಟ್ ಮಾಡಿದ್ರೆ ಕರೆಂಟ್ ಬಿಲ್ ಏನೂ ಹೋಗಲ್ಲ, ಯಾಕಂದ್ರೆ ನಮ್ಮದೆಲ್ಲ ದೊಡ್ಡ ದೊಡ್ಡ ಮಿಷಿನ್ಲೇ ಓಡ್ತಾ ಇದ್ದೀವಿ, ಜಾಕ್ ಎಫ್ ಫೋರು ಎಲ್ಲನೂ ಐರನ್ ಬಾಕ್ಸಸ್, ಸ್ಟೀಮ್ ಐರನ್ಸ್ ಎಲ್ಲ ಓಡ್ತಾ ಇದ್ದೀವಿ, ಬಟ್ ಜಾಸ್ತಿ ಏನು ಬರಲ್ಲ. ಒಂದು ಚಿಕ್ಕ ಮೋಟ್ರಿಗೆಲ್ಲ ಏನು ಕರೆಂಟ್ ಹೋಗಲ್ಲ ರೀ, ಯಾಕೆ ತೊಗೊಂಡಿಲ್ಲ ಅಂತಂದರೆ, ಇಲ್ಲ ಮೇಡಮ್ ನಮ್ಗೆ ಅಷ್ಟು ಕೆಪಾಸಿಟಿ ಇಲ್ಲ, ನಾನು ಹಸ್ಬೆಂಡು ನಮ್ಮ ಹಸ್ಬೆಂಡೇನೋ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ನಾನು ಮಂದಿ ಮನೆಯಲ್ಲಿ ಕಸ ಇದು ಪಾತ್ರೆ ತೊಳೆಯೋಕ್ಕೆಲ್ಲ ಹೋಗ್ತೀನಿ ನಾನು, ಸೊ ನನಗೆ ಆಗಲ್ಲ, ನನಗೆ ನಾಲ್ಕೂವರೆ ಸಾವಿರಗಿನ ಜಾಸ್ತಿ ಆಯಿತು ಅಂತಂದರು. ನನಗೆ ನಿಜವಾಗ್ಲೂ ತುಂಬ ಬೇಜಾರಾಗೋಯ್ತು. ಯಾಕಂದರೆ ನಾನು ಸ್ಟಾರ್ಟ್ ಮಾಡಿದ್ದು ಅದೇ ಮಿಷಿನೇ, ಅಂಥದ್ದೇ ಚಿಕ್ಕದೇ ಮಿಷಿನು ನಂದು. ಇವತ್ತೇ ನಾನು ಅದನ್ನಿಟ್ಟೆ ಪೂಜೆ ಮಾಡಿದ್ದೇನೆ, ಅದನ್ನು ಲಾಸ್ಟಲ್ಲಿ ನಾನು ತೋರಿಸ್ತೀನಿ ನಿಮಗೆ, ನೋಡಿರಿ. ತುಂಬ ಬೇಜಾರಾಗುತ್ತೆ, ಯಾಕಂದರೆ ಈ ಕಾಲದಲ್ಲಿ ಕೂಡ ಇಷ್ಟು ಸಿಚುವೇಷನಲ್ಲಿ ಇದ್ದಾರೆ ನೋಡಿ ಜನಗಳು. ಯಾಕಂದರೆ ಪಾರ್ಟ್ ಟೈಮಲ್ಲಿ ಯಾವುದೋ ಒಂದು ಹೊಲಿಗೆ ಹೋಗಿದ್ದು ಒಂದು ಹೊಲಿಗೆ ಆ ಕಡೆ ಒಂದು ಹೊಲಿಗೆ ಈ ಕಡೆ ಒಂದು ಹೊಲಿಗೆ ಹಾಕಿ ಏನೋ ಒಂದು ದುಡ್ಡು ಸಂಪಾದನೆ ಮಾಡೋದನ್ನು ಯೋಚನೆ ಮಾಡ್ತಾಯಿದ್ದಾರೆ ನೋಡು, ತುಂಬ ಗ್ರೇಟು. ನಾನು ಅವ್ರನ್ನ ನಿಜವಾಗ್ಲೂ ಅವ್ರನ್ನ ಮೆಚ್ಕೊತೀನಿ ನಾನು. ಪಾಪ ರಾಮನಗರದಿಂದ ಬಂದಿದ್ದಾರೆ. ಗೊತ್ತು ನೋಡ್ತಾ ಇದ್ರಲ್ಲ ನೀವು, ಅಲ್ಲಿ ವೈಟ್ ಸ್ಕೂಟಿ ಕಾಣಿಸ್ತಾ ಇದೆಯಲ್ಲ ಅವರೇ. ನಾನು ನಮ್ಮ ಮಗನಿಗೆ ಹೇಳಿದೆ ವಿಡಿಯೋ ಮಾಡೋಣ ಇವ್ರದ್ದೊಂದು ಇದು, ಯಾಕಂದರೆ ಇದನ್ನು ನೋಡಿ ಜನಗಳು ಕಲಿಬೇಕು ಅನ್ನೋದು. ಯಾಕಂದರೆ ಇದರಲ್ಲಿ ಏನೋ ಒಂದಿದೆ ಕಲಿಯೋದು, ನೀವು ಆಲೋಚನೆ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಅವರು ಬೆಳಗ್ಗೆಲ್ಲ ಅವ್ರು ನೋಡಿದ್ರೆ ತುಂಬ ವೀಕ್ ಆಗಿ ಒಂಥರ, ಅಂದರೆ ಮನುಷ್ಯ ವೀಕಲ್ಲ, ಅವರು ಕಣ್ಣಲ್ಲಿ ಅವ್ರ ಮುಖ ನೋಡ್ಕಪ್ಪ ನೋಡಿದೆ ನಾನು. ಮುಖ ನೋಡಿದ್ರೆ ಕೂಡ ಒಂಥರ ಕಣ್ಣಲ್ಲಿ ಕೂಡ ಅವರು ವೀಕ್ನೆಸ್ ಕಾಣಿಸ್ತಾ ಇತ್ತು ಪಾಪ. ಅಂದರೆ ಬಡತನ ಕಾಣಿಸ್ತಾ ಇತ್ತು ನನಗೆ ನಿಜ ಹೇಳ್ಬೇಕಾದ್ರೆ. ಯಾಕಿಷ್ಟು ಕಷ್ಟ ಅಲ್ವಾ ಜೀವನ ಸಾಗಿಸ್ಬೇಕಾದ್ರೆ, ಇಬ್ಬರು ಮಕ್ಕಳು ಓದಿಸ್ಬೇಕು ಮೇಡಮ್, ಏನು ಮಾಡಬೇಕು, ನಮ್ಮ ಯಜಮಾನ್ರು ಇದಾಗಿದ್ದಾರೆ, ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ಅಂತ ಅವ್ರು ಹೇಳ್ಬೇಕಾದ್ರೆ ತುಂಬ ಬೇಜಾರಾಯ್ತು. ಯಾಕಂದರೆ ನಾವು ಎಲ್ಲರನ್ನೂ ಕೂಡ ನಾವೆಲ್ಲ ಇಟ್ಕೊಂಡು ಕೂಡ ನಾವು ತಿಂದು ಮನೆಯಲ್ಲಿ ಸುಮ್ಮನೆ ಹೆಣ್ಮಕ್ಳು ಮಲಗೋ ಹೆಣ್ಮಕ್ಳು ಇದ್ದಾರೆ ಈಗ ಇವಾಗ, ಹೌದಿಲ್ವ? ಪಾಪ ಇವರು ಹೊರಗೆ ಮಾಡಿ ಮನೇಲಿ ಮಾಡಿ ಮತ್ತೆ ಮಕ್ಕಳು ಓದಿಸ್ಬೇಕು. ಅವ್ರು ಏನಂದ್ರು ಗೊತ್ತಾ, ಮಕ್ಕಳು ಓದಿಸಿ ಮುಂದಕ್ಕೆ ತಂದರೆ ಮಕ್ಕಳು ನಮ್ಮನ್ನ ನಮಗೆ ಹೆಲ್ಪ್ ಆಗ್ತಾರಲ್ಲ ಮೇಡಮ್ ಅಂತಂದರು. ಅದಕ್ಕೆ ಆ ಕಡೆ ಒಂದು ಸ್ಟಿಚ್ ಈ ಕಡೆ ಒಂದು ಸ್ಟಿಚ್ ಹಾಕಿದ್ರೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಬರುತ್ತೆ. ಇದು ಕರೆಕ್ಟ್ ಮಾತು. ನಾನು ಹೇಳಿದೆ ಅವ್ರಿಗೆ, ಬೇಡ ರೀ, ಬೇರೆ ಕೆಲಸ ಮಾಡೋಕೆ ಹೋಗ್ಬೇಡ್ರಿ, ಇದ್ರ ಮೇಲೆ ಮಿಷಿನ್ ಮೇಲೆ ಡಿಪೆಂಡ್ ಆಗಿರಿ, ಮಿಷಿನ್ ಮೇಲೆ ಒಂದೇ ಕೆಲಸ ಮಾಡಿದ್ರೆ ನಿಮ್ಗೆ ಹೊಟ್ಟೆ ತುಂಬುತ್ತೆ ಅಂದರೆ, ಇಲ್ಲ ಮೇಡಮ್ ಬೀದಿಯಲ್ಲಿ ತುಂಬ ಇದ್ದಾರೆ, ನಮ್ಮ ಬೀದಿಯಲ್ಲಿ ನಮ್ಮದೊಂದು ಚಿಕ್ಕ ಹಳ್ಳಿ, ತುಂಬ ಜನ ಇದ್ದಾರೆ, ನಮ್ಗೆ ಏನು ಬರುತ್ತೆ ಏನು ಗೊತ್ತಿಲ್ಲ, ಇನ್ನು ನಾನು ಸ್ವಲ್ಪ ದಿನ ಗಾರ್ಮೆಂಟಲ್ಲಿ ವರ್ಕ್ ಮಾಡಿದ್ದೆ, ಸ್ವಲ್ಪ ನಾಲೆಜ್ ಇದೆ ನನಗೆ ಅಂತಂದರು. ಅದಕ್ಕೆ ನನ್ನ ಮೊಬೈಲ್ ಅವ್ರಿಗೆ ಪಾಪ ಮೊಬೈಲು ಸಬ್ಸ್ಕ್ರೈಬ್ ಮಾಡೋಕ್ಕೂ ಬರಲ್ಲ, ನನ್ನ ಮೊಬೈಲ್ ನನ್ನ ಚಾನಲ್ದು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿಕೊಟ್ಟೆ ನಾನು ಮೊಬೈಲ್ ತೊಗೊಂಡು. ನೋಡಿರಿ, ಇದರಲ್ಲಿ ನೀವು ನನ್ನ ಮೊಬೈಲ್ ನನ್ನ ವೀಡಿಯೋಸ್ ಬರ್ತವೆ, ನೋಡ್ತಾ ಇರ್ರಿ. ನಿಮ್ಗೆ ಏನೇನು ಕಟ್ಟಿಂಗ್ಸ್ ಬೇಕಾದ್ರೆ ನಾನು ಹೇಳ್ಕೊಡ್ತೀನಿ, ನಿಮ್ಗೆ ಬೇಕಾದರೆ ಕಾಮೆಂಟ್ ಹಾಕ್ರಿ ಅಂತಲೂ ಹೇಳಿದ್ದೆ ನಾನು. ನಾನು ಹೇಳೋದು ಎಲ್ಲರಿಗೂ ಒಂದೇ ವಿಷಯ, ಯಾಕಂತಂದರೆ ನಾವು ನಮ್ಮಲ್ಲಿ ಇರೋದೇನು ಗೊತ್ತಾ, ಬಡತನ. ಬಡತನ ತಳ್ಳಬೇಕು ನಾವು. ನಾವು ಯಾವುದೋ ಒಂದು ರೀಸನ್ ತೊಗೊಂಡು ಅದನ್ನು ಇಟ್ಕೊಂಡು ಕೂಡಬಾರ್ದು. ಯಾಕಂದರೆ ನಮ್ಮಲ್ಲಿ ನಾನು ಅದೇ ಪೊಸಿಷನ್ಲಿಂದನೇ ಬಂದವಳು, ನಾ ಏನು ದೊಡ್ಡ ಐಷಾರಾಮಿ ಅವ್ರ ಮಗಳಲ್ಲ, ನಾನು ಅಷ್ಟೇ ಬಡತನಲಿಂದ ಬಂದವಳು. ಬಟ್ ಇವತ್ತು ಸ್ಟ್ಯಾಂಡರ್ಡ್ ಆಗಿದ್ದೀನಿ. ನಾನು ಅದನ್ನೇ ಹೇಳಿದೆ ಅವರಿಗೆ, ಸ್ಟ್ಯಾಂಡರ್ಡ್ ಆಗಬೇಕಾದ್ರೆ ನಾವು ಕಷ್ಟಪಡಬೇಕು. ಆದರೆ ನೀವು ಎರಡು ಕಡೆ ಎರಡೂ ಹಡಗುನಲ್ಲಿ ಅಂದರೆ ಬೋಟಲ್ಲಿ ಪ್ರಯಾಣ ಮಾಡೋಕ್ಕೆ ಬರಲ್ಲ, ಒಂದದ್ರ ಮೇಲೆ ಪ್ರಯಾಣ ಮಾಡಬೇಕು, ಸಕ್ಸಸ್ ಆಗ್ತೀರಾ ನೀವು ಅಂದರೆ. ನಾ ಹೇಳಿದ್ದೆ, ಅವರು ರಿಪೇರ್ ಮಾಡ್ತಾಯಿದ್ರಲ್ಲ ಐರನ್ ಬಾಕ್ಸ್ ಅವರು, ಅವ್ರನ್ನೂ ಅದೇ ಅಂದರು, ಮೇಡಮ್ ಹೇಳಿದ್ದು ಕರೆಕ್ಟು, ಒಂದು ಕಡೆ ಮಿಷಿನಲ್ಲೇ ಸಕ್ಸಸ್ ಆಗ್ತೀರಾ ನೀವು, ಒಂದು ಬ್ಲೌಸ್ ಹೊಲಿಯೋದು ಕಲೀರಿ ನೀಟಾಗಿ. ಯಾಕಂದರೆ ಅವ್ರು ಏನಂತ ಹೆದರ್ಕೊಂಡಿದ್ದಾರೆ ಅಂದರೆ, ಅಕ್ಕಪಕ್ಕದವರು ತುಂಬ ಅಂಗಡಿಗಳು, ಸಾರಿ ಮನೆಯಲ್ಲಿ ಮಿಷಿನ್ಗಳಿದ್ದಾವೆ, ಗೌರ್ಮೆಂಟ್ ಏನು ಕೆಲಸ ಇದೆ ಅದರ ಕೆಲಸ, ಎಲ್ಲರಿಗೆ ಎಲೆಕ್ಷನ್ ಬರ್ತಾವಂತಂದರೆ ಮಿಷಿನ್ಗಳು ಹಂಚ್ಬಿಡ್ತಾರೆ, ಅವ್ರು ಬರುತ್ತಾ ಬರಲ್ಲ ಅದಂತಲೇ ಏನೂ ನೋಡಲ್ಲ. ಬಟ್ ಓಕೆ, ಹಂಚಿದ್ರೆ ಪರವಾಗಿಲ್ಲ. ಅದು ಸ್ಟಿಚ್ ಇವ್ರಿಗೇನಂದರೆ ಇನ್ನೊಬ್ರು ಕೆಲಸ ಮಾಡಬೇಕಾದ್ರೂ ಭಯ ಆಗ್ಬಿಡುತ್ತೆ, ಅಯ್ಯೋ ಅವ್ರ ಮನೇಲಿ ಮಿಷಿನ್ ಇದೆ ಅಲ್ಲ, ನಾನು ತಂದ್ಕೊಂಡ್ರೆ ನಾ ಹೆಂಗಾಗುತ್ತೋ, ನನಗೇನು ಬಿಸ್ನೆಸ್ ಆಗುತ್ತೋ ಅಂತ. ನಾನು ಹೇಳೋದು ಒಂದೇ, ಎಷ್ಟು ಮನೆಗೆ ಎಷ್ಟು ಬಿ ಮಿಷಿನ್ ಇದ್ದರೆ ಕೂಡ ನಮ್ಮಲ್ಲಿ ಒಂದು ನಮ್ಮ ಮನಸ್ಸಲ್ಲಿ ದೃಢ ನಿಶ್ಚಯ ಇರುತ್ತಲ್ಲ, ಅದನ್ನು ಯಾರೂ ತೊಗೊಳಕ್ಕಾಗಲ್ಲ. ನಮ್ಮಲ್ಲಿರೋದು ಮೈಂಡಿನಲ್ಲಿ ಕೆಪಾಸಿಟಿ, ನಾನು ನಾನು ಮಾಡಲೇಬೇಕು ಅನ್ನೋದು ಒಂದು ದೃಢ ನಿಶ್ಚಯ ಇರುತ್ತಲ್ಲ, ಅದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಎಲ್ಲರ ಬಳಿ ಎಲ್ಲರಿದೆ, ಬಟ್ ನಮ್ಮಲ್ಲಿರೋದು ಒಂದೇ ನಿಶ್ಚಯ ತೊಗೊಂಡಿರ್ಬೇಕು, ನಾವು ಒಂದೇ ದೃಢ ಸಂಕಲ್ಪ ಮಾಡಿರ್ಬೇಕು, ನಾವು ಇದನ್ನು ಮಾಡ್ತೀನಿ ಅಂದರೆ ಮಾಡ್ತೀನಿ ಅಷ್ಟೇ. ಅದನ್ನು ಯಾರೂ ತೊಗೊಳಕ್ಕಾಗಲ್ಲ. ಎಲ್ಲರೂ ಎಲ್ಲರೂ ನಮ್ಮಂಗೆ ಇರ್ತಾರೆ ಜನಗಳು ಅಂದಮೇಲೆ ದೇವರು ಒಂದೇ ಸೃಷ್ಟಿ ಮಾಡಿದ್ದಾನೆ, ಎಲ್ಲರನ್ನೇ ಸ್ವಲ್ಪ ಕೆಪ್ಪು ಹೋಗಾಕ ಸ್ವಲ್ಪ ಕಪ್ಪುಗ, ಸ್ವಲ್ಪ ಉದ್ದ, ಸ್ವಲ್ಪ ಗಿಡ್ಡಗ ಮಾಡಿದ್ದಾನೆ. ಬಟ್ ಯಾರು ಮೈಂಡ್ ಕೆಪಾಸಿಟಿ ಅವ್ರಿಗೆ ಕೊಟ್ಟಿದ್ದಾನೆ, ಒಲ್ ಎಲ್ಲರಿಗೂ ಒಂದೇ ಕೆಪಾಸಿಟಿ ಕೊಟ್ಟಿಲ್ಲ. ಸೊ ನಾನು ಹೇಳೋದು ಒಂದೇ, ನಾವು ನಮ್ಗೆ ಬಂದಿರೋ ಬಡತನ ಬಡತನ ಏನಿದೆಯಲ್ಲ ಅದನ್ನು ನಾವೇ ತಳ್ಳಬೇಕು, ಇನ್ನೊಬ್ರು ಬಂದು ಯಾರೂ ನಮ್ಗೆ ತಳ್ಳಲ್ಲ. ನಮ್ಮ ಮನೆಗೆ ಏನು ಬಡತನ ಇದೆಯಲ್ಲ, ಇವತ್ತು ನಮ್ಗೆ ಉಪವಾಸ ಇದ್ವು ಅಂದರೆ ಯಾರೂ ಕೊಡಲ್ಲ. ನಮ್ಮದು ಉಪವಾಸಗೆ ನಾವು ಎರಡು ಕೈ ಕ ಕಾಲು ನಾವು ಮನುಷ್ಯ, ನಾವು ಕಷ್ಟಪಟ್ಟು ನಾವು ದುಡ್ಕೊಂಡು ತಿನ್ಬೇಕು ಹೊರ್ತು ಇನ್ನೊಬ್ರು ಬಂದು ನಮಗೆ ಹೆಲ್ಪ್ ಮಾಡ್ತಾರೆ ಅನ್ನೋದು ಮಾತ್ರ ಸುಳ್ಳು. ಮಾಡಿದ್ರು ಒಂದಿನ ಎರಡು ದಿನ ಮಾಡ್ತಾರೆ ಹೊರತು ಲೈಫ್ ಲಾಂಗ್ ಅಂತೂ ಯಾರೂ ಮಾಡಲ್ಲ. ನಾನು ಹೇಳೋದು ಇವ್ರಿಗೂ ಒಂದು ವೇಳೆ ನಾನು ವೀಡಿಯೋ ಸಬ್ಸ್ಕ್ರೈಬ್ ಮಾಡಿದ್ನಲ್ಲ, ಒಂದು ವೇಳೆ ಇವ್ರು ನೋಡಿದ್ರು ಇವ್ರಿಗೂ ಹೇಳ್ತಾ ಇದ್ದೀನಿ, ಒಂದೇ ಹಡಗಲ್ಲಿ ಪ್ರಯಾಣ ಮಾಡಬೇಕು. ಹತ್ತು ಕಡೆ ಹೆಜ್ಜೆ ಹಾಕಿದರೆ ಮನುಷ್ಯ ಡೆವಲಪ್ಮೆಂಟ್ ಅಂತ ಆಗಲ್ಲ. ಇವಾಗ ನಾನು ಇವರು ಇವತ್ತು ಏನು ಮಿಷಿನ್ ಪರ್ಚೇಸಿಂಗ್ ಮಾಡಿದ್ದಾರೋ ಅದರದ್ದೇ ಮಿಷಿನ್ ನಾನು ವರ್ಕ್ಶಾಪಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿ ಹೋಗಿದ್ದೀನಿ ಇವತ್ತು. ನನಗೆ ಅದೇ ಬೇಜಾರಾಯಿತು. ನಾನು ಒಂದು ಟೈಮಲ್ಲಿ ಇದೇ ಮಿಷಿನ್ ಇವತ್ತು ಅದು ನಾಲ್ಕೂವರೆ ಸಾವಿರ ನಾನು ತೊಗೋಬೇಕಾದ್ರೆ ಎಂಟು ಸಾ ಎಂಟುನೂರು ಒಂಬೈನೂರಿಗೆ ತೊಗೊಂಡಿದ್ದೆ ನಾನು. ಮೂವತ್ತು ಒಂದು ವರ್ಷ ಕೆಳಗಡೆ ಮಾತು ಹೇಳ್ತಾ ಇದ್ದೀನಿ ನಾನು. ಮೂವತ್ತೊಂದು ಮೂವತ್ತೆರಡು ವರ್ಷ ಆಗೋಯ್ತು ಮೋಸ್ಟ್ಲಿ. ಆವಾಗಿಂದ ಹತ್ತು ಎಂಟುನೂರು ಅಥವಾ ಒಂಬೈನೂರು ತೊಗೊಂಡಿದ್ದೆ. ಅದು ಇವಾಗ ನಾಲ್ಕು ಆ ನಾಲ್ಕೂವರೆ ಸಾವಿರ ರೂಪಾಯಿ ಇಲ್ಲ, ರೇಟು ಜಾಸ್ತಿ ಇದೆ. ಬಟ್ ಈ ಓನರ್ಗಳಲ್ಲಿ ನಿಂತಿದ್ದಾರಲ್ಲ ಪಾಪ ಅವರು, ಅವ್ರ ಮಗ ಅವ್ರ ತಂದೆ ಇಬ್ಬರು, ಅವ್ರು ಏನು ಮಾಡಿದ್ರು ಗೊತ್ತಾ, ಇವರು ನೋಡಿಬಿಟ್ಟು ಇವನ್ನ ಆ ಏನು ಹೋಲ್ಸೇಲ್ ಪ್ರೈಸ್ ಇದೆಯೋ ಅದೇ ಪ್ರೈಸ್ಗೆ ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೆ ಒಂದು ವೇಳೆ ನೀವು ಯಾರಾದರೂ ಈ ಪರಿಸ್ಥಿತಿನಾಗ ಇದ್ದರು, ಸಪೋಸ್ ನೀವೇ ಇವತ್ತು ಮಿಷಿನ್ ತೊಗೊಂಡಿದ್ದರೆ ರಾಮನಗರ ಅವ್ರು ನೋಡಿದ್ರು ನಾನು ಹೇಳೋದು ಒಂದೇ, ನಿಮ್ಮ ಸಂಕಲ್ಪ ನಿಶ್ಚಯ ಒಂದೇ ಒಂದು ದೃಢ ನಿಶ್ಚಯ ತೊಗೊಂಡು ನೀವು ನಿಂದ್ರಿ, ಒಂದೇ ಕೆಲಸ ಮೇಲೆ ನಿಂದ್ರಿ. ಒಂದು ಬ್ಲೌಸ್ ಹೊಲಿರಿ, ಒಂದು ಬ್ಲೌಸ್ ಹೊಲಿರಿ, ಇಲ್ಲ ಅದು ಸ್ಟಿಚಸ್ ಮಾಡಿರಿ. ಒಂದು ಮಿಷಿನ್ ಮೇಲೆ ಮಿಷಿನ್ ನಂಬಿಕೊಂಡು ಮಿ ನೀವು ಯಾರ ಹತ್ರ ಕೆಲಸ ಮಾಡಬೋದ್ರೆ ನಿಮ್ಮ ಮನೇಲಿ ಮಿಷಿನ್ ಇಟ್ಕೊಂಡು ನಿಮ್ಮ ಮಿಷಿನ್ ನಿಮ್ಮ ಯಜಮಾನ್ರು ಅಂತ ತಿಳ್ಕೊಳ್ಳಿ. ನಿಮ್ಮ ಯಜಮಾನ ಯಾರಂದ್ರೆ ನಿಮ್ಮ ಮಿಷಿನೇ. ನಿಮ್ಮ ಪ ನಿಮ್ಮ ಮೇಲೆ ಅಧಿಕಾರಿ ಯಾರಿದ್ದಾರೆ ಅಂದರೆ ಅವ್ರ ಮಿಷಿನ್ ಅಂತ ತಿಳ್ಕೊಂಡು ಬೆಳಗ್ಗೆ ಬಂದು ಅವರಲ್ಲಿ ನಾವು ಬೇರೆಯವರಲ್ಲಿ ಓದೋ ಹೋಗಿದ್ರೆ ಹೆಂಗೆ ಬುಗ್ಗಿ ಕೆಲಸ ಮಾಡ್ತೀವೋ ಅದೇ ಥರ ಮಿಷಿನನ್ನು ನೋಡಿಕೊಂಡು ಮಿಷಿನ ನಮ್ಮ ಯಜಮಾನ್ ಇದ್ದಾರೆ, ನಮ್ಮ ಯಜಮಾನ್ ಮುಂದೆ ನಾನು ನೀಟಾಗಿ ಬುಗ್ಗಿ ತಗ್ಗಿ ಕೆಲಸ ಮಾಡ್ಬೇಕು ಅನ್ನೋದು ಒಂದು ನಿಶ್ಚಯ ತೊಗೊಂಡು ದೃಢ ನಿಶ್ಚಯ ಇಟ್ಕೊಂಡು ಕೆಲಸ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಾರೆ. ನಿಮ್ಮದು ನಿಮ್ಮ ನಿಮ್ಮ ನಿಶ್ಚಯ ನಿಮ್ಮದು ಏನಿರುತ್ತಲ್ಲ ಅದು ಏನಂತಾರೆ ದೃಢ ಸಂಕಲ್ಪನ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ನಾವು ಅಂತೀವಿ ಎಲ್ಲ ನಮ್ಮದು ದೇವರೆಲ್ಲ ಮನುಷ್ಯ ಒಂದೇ ಮಾಡಿದನು ಹೊರತು ಯಾರ್ಯಾರ ಬುದ್ಧಿಗಳನ್ನ ಎಲ್ಲ ಒಂದೇ ಮಾಡಿಲ್ಲ ಗೊತ್ತಾ. ಅದಕ್ಕೆ ನಾ ಹೇಳೋದು ಎಲ್ಲರಿಗೂ ಒಂದೇ, ನೀ ನೀವು tailaring ಕಲಿಬೇಕಂತ ನಿಂತಿದ್ರಲ್ಲ ಒಂದೇ ಫೀಲ್ಡಿಗೆ ಕೈ ಹಾಕಿ, ಹತ್ತು ಕಡೆ ಕೈ ಹಾಕಕ್ಕೆ ಹೋಗ್ಬೇಡ್ರಿ. ನಂಬಲ್ಲಿರೋ ಬಡತನ ನಮ್ಮ ಬಡತನ ನಾವೇ ತಳ್ಳಬೇಕು. ಅದಕ್ಕೆ ನೀವೇ ಸಂಕಲ್ಪ ಮಾಡಬೇಕು. ನಾನು ಇವಾಗೆಲ್ಲ ನೋಡಿಕೊಂಡು ಮತ್ತೆ ಮನೆಗೆ ಹೊಂಟಿದ್ದೆ. ನಾನು ಐರನ್ ಬಾಕ್ಸ್ ಎಲ್ಲ ತೊಗೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಇದ್ರ ಆದಮೇಲೆ ನಮ್ಮದು ಅದೇ ಇವತ್ತು ವರ್ಕ್ಶಾಪ್ ಪೂಜೆ ಮಾಡಿದ್ನಲ್ಲ ಅದನ್ನು ಕೂಡ ನೋ ಹಾಕ್ತೀನಿ ನೋಡಿರಿ. ಇಲ್ಲ ಇದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಮತ್ತೆ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಖಂಡಿತವಾಗಿ ಇದನ್ನು ಯಾರಿಗಾನಿದ್ರೆ ಶೇರ್ ಮಾಡಿರಿ. ಇದೇ ಮಿಷಿನ ನೋಡಿರಿ ನಾನು ತೊಗೊಂಡಿರೋದು. ನಾನು ಫಸ್ಟು ಮಿಷಿನ್ ಇದು. ನಮ್ಮ ಹನಿ ಪೂಜೆ ಮಾಡ್ತಾ ಇದ್ದಾಳೆ ಇದನ್ನು ನೋಡಿರಿ. ನಾನು ಇವತ್ತು ಈ ಮಿಷಿನ್ಲಿಂತ ಎಷ್ಟೋ ಹದಿನೈದು ಹದಿನಾರು ಮಿಷಿನ್ಗಳು ಜಾಕ್ ಮಿಷಿನ್ ಹಾಕಿದ ಸ್ಥಿತಿ ಕೂಡ ಬಂದಿದೆ. ಬಟ್ ಓಕೆ, ಮತ್ತೆ ಸಕ್ಸಸ್ ನಮ್ಮ ಕೈಯಲ್ಲಿರುತ್ತೆ.